ಇವತ್ತೊಂದು basale recipe ಮಾಡುವ. ಬಸಳೆ ಸ್ವಲ್ಪ ಆಗಿದೆ, ಮತ್ತೆ ಅದು ಉಂಟಲ್ಲ ಈ ಚಳಿಗಾಲದಲ್ಲಿ ಎಲ್ಲ ಹೂ ಹೋಗುದು, ಅದನ್ನು ಹಾಗೆ ಬಿಟ್ಟರೆ ಚಂದ ಬೆಳೆಯುವುದಿಲ್ಲ, ಅದಕ್ಕೆ ಬೇಕಾಗಿ ಈಗ ತೆಗೆಯುವ ಅಂತ. ಈ ರೀತಿ ಎಲ್ಲ ಹೂ ಹೋಗಿದೆ ನೋಡಿ, ಆ ಚಂದ ಬೆಳೆಯುವುದಿಲ್ಲ, ದಪ್ಪ ಕೂಡ ಆಗುದಿಲ್ಲ ಅದರ ದಂಟು, ಅದಕ್ಕೆ ಬೇಕಾಗಿ ತೆಗೆಯುವ ಅಂತ ಸ್ವಲ್ಪ ಸ್ವಲ್ಪ ತೆಗೆಯುವುದು. ನೋಡಿ ಇಲ್ಲಿ ಎಲ್ಲ ಹೋಗಿದೆ ಎಲ್ಲ. ಇದನ್ನು ನೋಡಿ ಇಲ್ಲಿಂದ ತೆಗಿತೇನೆ. ಈ ದೊಡ್ಡ ದೊಡ್ಡ ಎಲೆ ಉಂಟು ನೋಡಿ ಬಸಳೆದ್ದು, ಸ್ವಲ್ಪ ಮೊನ್ನೆ ತೆಗೆದಿದ್ದೇನೆ ನೋಡಿ, ಈ ರೀತಿ ಎಲೆ ಉಂಟು. ನಿಮಗೆ ಬಸಳೆ ಬೇಗ ಚಿಗುರು ಬರಬೇಕಾದ್ರೆ ಈ ತುದಿಯನ್ನು ಕಟ್ ಮಾಡಬೇಕು ಇಲ್ಲಿಂದ. ನಾನು ಇಲ್ಲಿ ತುಂಡು ಮಾಡಿದೆ ನೋಡಿ, ಇಲ್ಲಿ ಚಿಗುರು ಬಂದು ನೋಡಿ, ಹೀಗೆ ಚಿಗುರು ಬರ್ತದೆ, ಎಲ್ಲ ಕಡೆ ಚಿಗುರು ಬೇಗ ಬೇಗ ಬರ್ತದೆ ನೋಡಿ. ಇಲ್ಲಿ ಎಲೆನೆಲ್ಲ ಸರಿಯಾಗಿ ನೋಡ್ಕೊಳ್ಬೇಕು ನೋಡಿ, ಇಲ್ಲಿ ಜೇಡ್ರ ಬಲೆ ಅಂತ ಉಂಟು ನೋಡಿ, ಇದೆಲ್ಲ ತೆಗಿಬೇಕು. ಫಸ್ಟಿಗೆ ನಾವು ನೋಡಿಕೊಂಡ್ರೆ ತೆಗೆಯುವಾಗಲೇ ಬಸಳೆ ನಮಗೆ ಸುಲಭ ಆಗ್ತದೆ, ಮತ್ತೆ ತುಂಡು ಮಾಡೋದೇ. ಸ್ವಲ್ಪ ಬಸಳೆ ತೆಗ್ದೇನೆ, ಜಾಸ್ತಿ ಇಲ್ಲ, ಸ್ವಲ್ಪ ಸಾಕಾಗ್ತದೆ. ಇಷ್ಟು ಬಸಳೆಯಲ್ಲಿ ನಿಮಗೆ 4-5 ಜನಕ್ಕೆ ಊಟ ಮಾಡ್ಬೋದು. ನಾವು ಮಾರ್ಕೆಟಿಂದ ತರೋದಿದ್ರೆ 50 ರೂಪಾಯಿ ಕೊಡ್ಬೇಕು ಇಷ್ಟು ಬಸಳೆಗೆ. ಈಗ ಎಷ್ಟುಂಟು ಇದನ್ನೀಗ ಚಿಕ್ಕ ಚಿಕ್ಕ ತುಂಡು ಮಾಡಿ ತರ್ತೇನೆ, ತುಂಡು ಮಾಡಿ ತೊಳೆದು ತರೋದು. ಈ ಬಸಳೆಲ್ಲ ತುಂಡು ಮಾಡಿ ತಂದೇನೆ. ಸ್ವಲ್ಪ ದಂಟ ಸ್ವಲ್ಪ ದೊಡ್ಡದು ಮಾಡ್ತೇನೆ, ಯಾಕೆಂದರೆ ಸ್ವಲ್ಪ ಬೆಳೆದಿದೆ. ಎಳತ್ತು ಚಿಗುರಾದರೆ ನಿಮಗೆ ಚಿಕ್ಕ ಚಿಕ್ಕ ತುಂಡು ಮಾಡಲಿಕ್ಕೆ ಆಗ್ತದೆ. ಸ್ವಲ್ಪ ನೀರು ಹಾಕಿ ತಂದದ್ದು, ಸ್ವಲ್ಪ ಬೇಯಲಿ. ಬಸಳೆ ದಂಟು ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಒಂದು ಕಾಲು ಗಂಟೆ ಬೇಯಿಸಿದ್ದೇನೆ. ಈ ಸೊಪ್ಪಾದರೆ ಬೇಗ ಬೇಯ್ತದೆ. 2 ಈರುಳ್ಳಿ ಉಂಟು, 2 ಟೊಮೆಟೊ, 2 ಹಸಿಮೆಣಸು ಉಂಟು. ಜಾಸ್ತಿ ಖಾರ ಆಗ್ತದೆ ಅಂತ ಹೇಳಿ 2 ಹಸಿಮೆಣಸು ಹಾಕಿದ್ದು. ಸ್ವಲ್ಪ ಅರಿಶಿನ ಹುಡಿ, ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಮತ್ತೆ ಬೇಯಲಿಕ್ಕೆ ಇಡುವಾಗಲೇ ಟೊಮೆಟೊ ಎಲ್ಲ ಹಾಕಿದರೆ ಬಸಳೆ ದಂಟು ಉಂಟಲ್ಲ, ಅದು ಬೇಯುವುದಿಲ್ಲ ಬೇಗ. ಅದಕ್ಕೆ ಬೇಕಾಗಿ ಬೆಂದ ನಂತರ ಹಾಕಿದರೆ ಆಯಿತು. ಈಗ ಮುಚ್ಚಿಡುವ. ಈ ಟೊಮೆಟೊ ಈರುಳ್ಳಿ ಎಲ್ಲ ಬೇಯಬೇಕಲ್ಲ, ಸ್ವಲ್ಪ ಹೊತ್ತು ಬೆಂದರೆ ಸಾಕು. ನೋಡಿ ಟೊಮೆಟೊ ಈರುಳ್ಳಿ ಎಲ್ಲ ಬೆಂದಿದೆ, ಸಾಕಿದು. ಸ್ವಲ್ಪ ಸಾರು ರೀತಿ ಇದೆ ನೋಡಿ, ಈ ರೀತಿ ಉಂಟು, ಸಾರು ರೀತಿ ಉಂಟು. ಇದಕ್ಕೆ ಈಗ ಸ್ವಲ್ಪ ತೆಂಗಿನ ತುರಿ ಹಾಕುವ. ಮತ್ತು ಗ್ರೈಂಡ್ ಮಾಡಲಿಕ್ಕೆಲ್ಲ ತುಂಬ ಲೇಟ್ ಆಗ್ತದೆ ನೋಡಿ. ಈ ರೀತಿ ಬಸಳೆ ಇದ್ದರೆ ಈ ರೀತಿ ಪದಾರ್ಥ ಮಾಡ್ಬೋದು. ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಎಂತ ಇಲ್ಲ. ಇದು ಪಲ್ಯ ರೀತಿ ಕೂಡ ಮಾಡ್ಬೋದು. ಪಲ್ಯ ರೀತಿ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕ ತುಂಡು ಮಾಡಬೇಕು, ಮತ್ತು ನೀರು ಜಾಸ್ತಿ ಇರಬಾರ್ದು, ಸ್ವಲ್ಪ ನೀರು ಇರಬೇಕು. ಇದಕ್ಕೆ ಅದೇ ಊಟ ಮಾಡುವಾಗ ಸಾರು ಎಂತ ಬೇಕಂತಲೇ ಇಲ್ಲ, ಒಂದು ಉಪ್ಪಿನಕಾಯಿ ಇದ್ದರೆ ಸಾಕು. ನೋಡಿ ಪದಾರ್ಥ ಇನ್ನು ಬೇಯಲಿ ಬಿಡಲಿಕ್ಕೆ ಎಂತ ಇಲ್ಲ. ಸ್ವಲ್ಪ ಪದಾರ್ಥ ಇದ್ದು ಕೂಡ ಒಂದು 4-5 ಜನಕ್ಕೆ ತಿನ್ಬೋದು ನೋಡಿ ಈ ರೀತಿ ಮಾಡಿದರೆ. ಬಸಳೆ ಎಲ್ಲ ಇದ್ದರೆ ಇದೇ ರೀತಿ ಒಮ್ಮೆ ನೀವು ಸಹ ಮಾಡಿ ನೋಡಿ.